ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಎರಡು ಸಾವಿರದ ಇಪ್ಪತ್ತಾರು ಈ ಫೆಬ್ರವರಿ ತಿಂಗಳಿನಲ್ಲಿ ಕುಂಭರಾಶಿಯವರೇ, ನಿಮ್ಮ ಹೃದಯದ ಬಡಿತಗಳು ವೇಗವಾಗಿ ಹೊಡೆಯುತ್ತಿವೆ. ನಿಮಗೆ ಜೀವನವೆಲ್ಲ ಒಂದೇ ರೀತಿಯಲ್ಲಿ ಸಾಗುತ್ತಿವೆ, ಯಾವುದೇ ದೊಡ್ಡ ಬದಲಾವಣೆ ಬರುತ್ತಿಲ್ಲ ಎನ್ನುವ ಭಾವನೆ ಇದೆಯೇ? ನೀವು ಕುಂಭರಾಶಿಯವರಾಗಿದ್ದರೆ ಜಾಗರೂಕರಾಗಿ ಇರಿ. ಏಕೆಂದರೆ ಈ ಮಾತು ನಿಮಗೆ ಈ ಭಯ ಹುಟ್ಟಿಸಲು ಅಲ್ಲವೇ ಅಲ್ಲ, ನಿಮ್ಮನ್ನು ಬೆಚ್ಚಿ ಬೀಳಿಸಲು ಅಲ್ಲ. ನಿಮ್ಮ ಜೀವನದಲ್ಲಿ ಬರಲಿರುವ ಈ ವಾರ ಇಷ್ಟು ಭಾರಿಯಾಗಿರುತ್ತದೆ. ದುರ್ಬಲ ಹೃದಯದವರು ಇದು ಸಹಿಸಿಕೊಳ್ಳಲು ಸಾಧ್ಯವೇ ಆಗದಿರಬಹುದು. ಈ ಫೆಬ್ರವರಿ ಅಂದರೆ ಮೊದಲನೇ ವಾರ ಈ ಏಳರವರೆಗೆ ಇರುವ ಸಮಯ ಈ ಕುಂಭರಾಶಿಯ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆಯಲ್ಪಡುವುದು ಖಚಿತ. ಈ ದಿನಗಳು ನಿಮಗೆ ಮಹಾಶುಭ ವಾರ್ತೆಗಳು, ನಿಮ್ಮ ಪೂರ್ಣ ಜೀವನದಿಂದ ಕಾಯುತ್ತಿದ್ದಂತಹ ವರಗಳು, ಎಷ್ಟು ಸಂತೋಷ ಒಂದೇ ಸಮಯದಲ್ಲಿ ಬಂದರೆ ನಿಮ್ಮ ಹೃದಯದ ಈ ಬಡಿತಗಳು ನಿಲ್ಲಬಹುದೇನೋ ಸಂತೋಷದಿಂದ ಹೃದಯ ಅಲ್ವಾ ನೀವು ಹಿಡಿದಿಟ್ಟುಕೊಳ್ಳಿ. ಎಚ್ಚರಿಕೆಯೂ ಹೌದು, ಆಶೀರ್ವಾದವೂ ಹೌದು. ನಿಮಗೆ ಅತ್ಯಂತ ಪ್ರಿಯ ಮತ್ತು ಅತ್ಯಂತ ನಂಬಿಕೆಯ ಈ ವಿಷಯ ಅಂತಲೇ ಅನ್ಬಹುದು. ಉಪಯುಕ್ತ ಆಗೇ ಆಗುತ್ತೆ. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಈ ಮೊದಲ ವಾರದಲ್ಲಿ ಗ್ರಹಗಳು ನೇದಿರುವ ಆ ಮಹಾಜಾಲವನ್ನು ತೆರೆದು ನಾನು ಇಡಲಿದ್ದೇನೆ ನಿಮ್ಮ ಮುಂದೆ. ಫೆಬ್ರವರಿ ಒಂದರಿಂದ ಏಳರ ನಡುವೆ ಹೇಗೆ ನಿಮ್ಮ ಭಾಗ್ಯದ ಬಾಗಿಲು ತೆರೆಯಲಿದೆ ಎಂಬುದನ್ನು ಈ ಕುಂಭರಾಶಿಯ ಈ ಸ್ವಾಮಿ ಶನಿ ಭಗವಾನರು ತಮ್ಮ ಈ ಸ್ವರಾಶಿ ಮೂಲ ಈ ತ್ರಿಕೋನ ರಾಶಿಯಲ್ಲಿ ಆಸೀನರಾಗಿ ಈ ಶಶ ಮಹಾಪುರುಷ ಯೋಗರಾಜವನ್ನು ರಚಿಸಿದ್ದಾರೆ. ಈ ಯೋಗದ ಪರಿಣಾಮ ಅತ್ಯುನ್ನತ ಶಿಖರಕ್ಕೆ ತಲುಪಲು ಹೊರಟಿದೆ. ನೀವು ಈ ವಿಡಿಯೋವನ್ನು ಮಧ್ಯದಲ್ಲೇ ಬಿಟ್ಟು ಹೋದರೆ ಸ್ವತಃ ನಿಮಗೆ ಏನು ಅರ್ಥ ಆಗೋದೇ ಇಲ್ಲ. ಹಾಗಾಗಿ ಈ ಮಹಾಲಕ್ಷ್ಮೀ ದೇವಿಯೇ ನಿಮಗೆ ಕೊಡಲು ಬಂದಿರುವ ಈ ಒಂದು ಈ ಖಜಾನೆದ ಕೀಲಿಯನ್ನು ಕೊಳದಲ್ಲಿ ಎಸೆದಂತಾಗುತ್ತೆ. ಆದ್ದರಿಂದ ನೀವು ಜೀವನದ ಈ ಅಮೂಲ್ಯ ಕೆಲವು ನಿಮಿಷಗಳನ್ನು ಮೀಸಲಿಡಿ.
ಮುಂದಿನ ಏಳು ದಿನಗಳು ನಿಮ್ಮ ಲೋಕವನ್ನೇ ಹೇಗೆ ಬದಲಾಯಿಸಲಿದೆ ಅನ್ನೋದನ್ನು ನೀವು ತಿಳ್ಕೋಬಹುದು. ಹಾಗಿದ್ದರೆ ಕುಂಭರಾಶಿಯವರೇ, ನೀವು ಈಗ ಸಿದ್ಧರಿದ್ದೀರಾ ಅಲ್ವಾ? ನಿಮ್ಮನ್ನು ಬಿಗಿಯಾಗಿ ಹಿಡಿದುಕೊಂಡಿದ್ದ ಆ ಒಂದು ಬಡತನಕ್ಕೆ ವಿದಾಯ ಹೇಳಲು ಸಿದ್ಧರಾಗಿ. ಮರುಜೀವನ ಪಡೆಯಲಿರುವ ಈ ಒಣಗಿ ಹೋಗಿದ್ದ ಸಂಬಂಧಗಳನ್ನು ಮತ್ತೆ ಬದುಕಿಸಲು ಬಂದಿದ್ದೀರಾ. ಮುಂದಿನ ಈ ದಿನಗಳಲ್ಲಿ ಬ್ರಹ್ಮಾಂಡದ ಸಂಪೂರ್ಣ ಸಕಾರಾತ್ಮಕ ಶಕ್ತಿ ಕೇವಲ ಕುಂಭರಾಶಿಯ ಮೇಲೆ ಮಾತ್ರ ಕೇಂದ್ರೀಕರಿಸಲಿದೆ. ಈ ಫೆಬ್ರವರಿ ಒಂದರಿಂದ ಎರಡು ಸಾವಿರದ ಇಪ್ಪತ್ತಾರರಿಂದ ಫೆಬ್ರವರಿ ಏಳು ಪ್ರತಿದಿನವೂ ಹೊಸ ಅಚ್ಚರಿಯನ್ನು, ಈ ಹೊಸ ಉಡುಗೊರೆಯನ್ನು ತಂದುಕೊಡಲಿದೆ. ನಿಮ್ಮ ಲಾಭ ಭಾವ ಮತ್ತು ಈ ಧನ ಭಾವದಲ್ಲಿ ದಶಕಗಳಲ್ಲಿ ಒಮ್ಮೆ ಮಾತ್ರ ಕಾಣುವಂತಹ ಅದ್ಭುತ ಗ್ರಹ ಸಂಯೋಗ ರೂಪುಗೊಂಡಿದೆ. ಹಾಗಾದರೆ ಕ್ರಮವಾಗಿ ನಾವು ಒಂದೊಂದಾಗಿ ತಿಳಿತಾ ಹೋಗೋಣ. ನಿಮಗಾಗಿ ಕಾಯುತ್ತಿರುವ ಆ ಏಳು ಮಹಾ ಶುಭ ವಾರ್ತೆಗಳು ಯಾವುದು ಮತ್ತು ಅದರ ಏಳು ಈ ದಿನಗಳನ್ನು ನೀವು ಹೇಗೆ ಬದುಕಬೇಕು? ಈ ಮೊದಲ ದೊಡ್ಡ ಶುಭವಾರ್ತೆ ಧನಲಾಭ. ಫೆಬ್ರವರಿ ಮತ್ತು ಈ ಎರಡು ದಿನ ಒಂದು ಮತ್ತು ಎರಡು ಈ ನಿಮ್ಮ ಆರ್ಥಿಕ ಜೀವನದಲ್ಲಿ ಸ್ಫೋಟದಂತೆ ಪರಿಣಾಮ ಬೀರುವ ದಿನಗಳು. ಇದುವರೆಗೆ ಈ ಹಣ ಬಂದರೂ ಉಳಿಯುತ್ತಿಲ್ಲ ಅಥವಾ ನಿಮ್ಮ ಹಣ ಎಲ್ಲೋ ಅಂಟಿಕೊಂಡಿತ್ತು. ಆದರೆ ಈ ವಾರದ ಆರಂಭದಲ್ಲೇ ಅಕಸ್ಮಾತ್ ಧನಲಾಭ ಈ ಬಲವಾದ ಯೋಗಗಳು ನಿರ್ಮಾಣವಾಗಿವೆ. ಈ ಹಣ ನೀವು ನಿರೀಕ್ಷೆಯನ್ನೇ ಬಿಟ್ಟಿದ್ದ ಸ್ಥಳದಿಂದ ಬರುತ್ತದೆ. ಹಳೆಯ ಭೂಮಿ ಜಮೀನಿನ ವಿವಾದ ನಿಮ್ಮ ಪರವಾಗಿ ತೀರ್ಮಾನವಾಗಬಹುದು ಅಥವಾ ಯಾರಿಗೋ ಸಾಲ ಕೊಟ್ಟಿದ್ದ ಹಣವನ್ನು ಆ ವ್ಯಕ್ತಿಯೇ ಸ್ವತಃ ಬಂದು ಹಿಂತಿರುಗಿಸಬಹುದು. ಈ ಷೇರು ಮಾರುಕಟ್ಟೆನೇ ಆಗಿರಬಹುದು ಅಥವಾ ಹೂಡಿಕೆ ಮಾಡುವವರಿಗೆ ಈ ವಾರ ಈ ಚಪ್ಪರ ಹರಿದು ಕೊಡುವಂತಾಗಿದೆ. ಈ ಮಹಾಲಕ್ಷ್ಮೀ ದೇವಿಯ ಕೃಪೆಯಿಂದ ನೀವು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸನ್ನು ಮತ್ತೆ ಮತ್ತೆ ಪರೀಕ್ಷಿಸುವ ಪರಿಸ್ಥಿತಿ ಬರುತ್ತದೆ. ಇದು ಕನಸೇನು ಎಂದು ಎರಡನೇ ದೊಡ್ಡ ನಾವು ಶುಭವಾರ್ತೆ ನೋಡೋಣ. ಉದ್ಯೋಗ ಮತ್ತು ವೃತ್ತಿ. ಈ ಫೆಬ್ರವರಿ ಮೂರು ಅಥವಾ ಈ ಉದ್ಯೋಗ ಹುಡುಕುತ್ತಿರುವವರಿಗೆ ಅಥವಾ ಈ ಪ್ರಸ್ತುತ ಕೆಲಸದಿಂದ ಅಸಮಾಧಾನಗೊಂಡಿರುವವರಿಗೆ ವರದಾನದ ದಿನ. ಈ ಸರ್ಕಾರಿ ಉದ್ಯೋಗದ ತಯಾರಿಯಲ್ಲಿದ್ದರೆ ನಿಮಗೂ ನಿಮ್ಮ ತಂದೆ ತಾಯಿಗಳಿಗೂ ಎದೆ ಉಬ್ಬುವಂತಹ ಸುದ್ದಿ ಸಿಗಬಹುದು. ಈ ಖಾಸಗಿ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ನಿಮಗೆ ಈ ಪ್ರಮೋಷನ್ ಯೋಗ ನಿರ್ಮಾಣವಾಗಿದೆ. ಇದುವರೆಗೆ ನಿಮ್ಮ ತಪ್ಪುಗಳನ್ನು ಹುಡುಕುತ್ತಿದ್ದ ಮೇಲಾಧಿಕಾರಿಗಳು ಈ ವಾರ ನಿಮ್ಮನ್ನು ಹೊಗಳಲು ಶುರು ಮಾಡುತ್ತಾರೆ. ವ್ಯಾಪಾರ ಮಾಡುವವರಿಗೆ ಒಂದು ದೊಡ್ಡ ಆರ್ಡರ್ ಅಥವಾ ಡೀಲ್ ಸಿಗಲಿದೆ. ಅದು ನಿಮ್ಮ ಇಡೀ ವರ್ಷದ ನಷ್ಟವನ್ನು ಲಾಭವಾಗಿ ಪರಿವರ್ತಿಸುತ್ತೆ. ನಿಮ್ಮ ಯಶಸ್ಸನ್ನು ನೋಡಿ ನಿಮ್ಮ ಶತ್ರುಗಳೇ ದಂತಗಳ ನಡುವೆ ಬೆರಳು ಕಚ್ಚಿಕೊಳ್ಳುವುದು ಇದು ಖಚಿತ. ಇದು ಯಶಸ್ಸಿನ ಆ ಹಾರಾಟ ಯಾರಿಂದಲೂ ತಡೆಯಲು ಸಾಧ್ಯವೇ ಇಲ್ಲ.
ಶುಭವಾರ್ತೆ ಅಂದರೆ ಸಾಲ ಮುಕ್ತಿ. ಈ ಕುಂಭರಾಶಿಯ ಅನೇಕರು ಇತ್ತೀಚಿನ ದಿನಗಳಲ್ಲಿ ಸಾಲದ ಭಾರದಲ್ಲಿ ನಲುಗಿದ್ದರು. ರಾತ್ರಿ ನಿದ್ದೆ ಬರಲಿಲ್ಲ, ಸಾಲದವರನ್ನು ಹೇಗೆ ಎದುರಿಸಬೇಕು ಎಂದು. ಈ ಫೆಬ್ರವರಿ ಅಂದರೆ ನಾಲ್ಕು ನಿಮಗಾಗಿ ವಿಮೋಚನೆಯ ದಿನ. ಈ ಗೃಹಸ್ಥಿತಿ ಹೇಳುತ್ತೆ, ನಿಮಗೆ ಸಾಲ ತೀರಿಸುವ ಸ್ಪಷ್ಟ ಮಾರ್ಗ ಸಿಗಲಿದೆ. ಹೊಸ ಆದಾಯದ ಮೂಲಗಳು ತೆರೆಯಲ್ಪಡುತ್ತವೆ. ಹಳೆಯ ಸಾಲಗಳನ್ನು ತೀರಿಸಬಹುದಾಗಿದೆ. ಮಾನಸಿಕವಾಗಿ ನೀವು ಅಷ್ಟೊಂದು ಹಗುರವಾಗುತ್ತೀರಿ. ಹೆಗಲಿನಿಂದ ದೊಡ್ಡ ಕಲ್ಲು ಇಳಿದಂತಾಗುತ್ತದೆ. ಸಾಲ ಮುಕ್ತಿ ಎಂದರೆ ಹಣ ಮಾತ್ರವಲ್ಲ, ಅದು ಗೌರವದ ವಿಷಯ. ಈ ವಾರ ನಿಮ್ಮ ಕಳೆದುಹೋದ ಗೌರವ ಮರಳಿ ಬರುತ್ತೆ. ಸಮಾಜದಲ್ಲಿ ನಿಮ್ಮ ಪ್ರತಿಷ್ಠೆ ಹೆಚ್ಚಾಗುತ್ತೆ. ಜನರು ನಿಮ್ಮನ್ನು ಹೊಸ ದೃಷ್ಟಿಯಿಂದ ನೋಡುತ್ತಾರೆ. ಕುಟುಂಬ ಮತ್ತು ಸಂತಾನ ಈ ಸುಖ. ಈ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಮನೆಯ ಆವರಣವನ್ನು ಸಂತೋಷದಿಂದ ತುಂಬಿಸುವ ದಿನ. ಈ ಗರ್ಭಧಾರಣೆಗೆ ಕಾಯುತ್ತಿದ್ದ ದಂಪತಿಗಳಿಗೆ, ಡಾಕ್ಟರ್ಗಳಿಗೂ ದೇವಸ್ಥಾನಗಳಿಗೂ ಸುತ್ತುತ್ತಿದ್ದವರಿಗೆ ಅತಿ ದೊಡ್ಡ ಶುಭ ಸುದ್ದಿ ದೊರಕಬಹುದು. ಇದನ್ನು ಕೇಳುತ್ತಿದ್ದಂತೆಯೇ ನಿಮ್ಮ ಮನೆಯಲ್ಲಿ ಹಬ್ಬದಂತಹ ವಾತಾವರಣ ನಿರ್ಮಾಣವಾಗುತ್ತೆ. ಈಗಾಗಲೇ ಮಕ್ಕಳಿರುವವರಿಗೆ ತಮ್ಮ ಮಕ್ಕಳಿಂದ ದೊಡ್ಡ ಸಾಧನೆಯ ಸುದ್ದಿಯನ್ನು ಕೇಳುವ ಅವಕಾಶ ಸಿಗಲಿದೆ. ನಿಮ್ಮ ಮಗ ಅಥವಾ ಮಗಳು ಯಾವುದೋ ದೊಡ್ಡ ಪರೀಕ್ಷೆಯಲ್ಲಿ ಯಶಸ್ವಿಯಾಗಬಹುದು ಅಥವಾ ಅವರಿಗೆ ಯಾವುದಾದರೂ ಈ ಪ್ರಶಸ್ತಿ ಲಭಿಸಬಹುದು. ಕುಟುಂಬದಲ್ಲಿ ನಡೆಯುತ್ತಿದ್ದ ಕಲಹ ಮತ್ತು ಅಶಾಂತಿ ಅಂತ್ಯವಾಗುತ್ತದೆ. ಪತಿ ಪತ್ನಿಯರ ನಡುವೆ ಒತ್ತಡ ಕಡಿಮೆಯಾಗುತ್ತದೆ ಮತ್ತು ಸಂಬಂಧಗಳಲ್ಲಿ ಹೊಸ ಸಿಹಿತನ ಮೂಡುತ್ತೆ. ಈ ಮನೆಯ ಹಿರಿಯರ ಆರೋಗ್ಯ ನಿಮಗೆ ಚಿಂತೆ ನೀಡುತ್ತೆ. ಅದರಲ್ಲಿ ಅಚ್ಚರಿಯಂತಹ ಸುಧಾರಣೆ ಕಾಣಬಹುದು. ನಿಮ್ಮ ಆರೋಗ್ಯ ಮತ್ತು ಶಕ್ತಿಗೆ ಸಂಬಂಧಿಸಿದೆ ಶುಭವಾರ್ತೆ. ಈ ಕುಂಭರಾಶಿಯ ಜನರು ಸಾಮಾನ್ಯವಾಗಿ ಮಾನಸಿಕ ಒತ್ತಡ ಮತ್ತು ಕಾಲುಗಳ ನೋವಿನಿಂದ ಬಳಲುತ್ತಾರೆ. ಶನಿದೇವರ ಪ್ರಭಾವದಿಂದ ಸುಸ್ತು ಮತ್ತು ಆಲಸ್ಯವು ಹೆಚ್ಚಾಗಿ ಕಾಣಿಸುತ್ತದೆ. ಆದರೆ ಫೆಬ್ರವರಿ ನಿಮಗೆ ಆರನೆಯ ದಿನ ನಿಮ್ಮಲ್ಲಿ ಹೊಸ ಒಂದು ಶಕ್ತಿಯ ಸಂಚಾರವನ್ನು ಉಂಟು ಮಾಡುತ್ತೆ. ನಿಮ್ಮ ಹಳೆಯ ಕಾಯಿಲೆಗಳು ನಿಧಾನವಾಗಿ ದೂರವಾಗುತ್ತಿರುವುದನ್ನು ನೀವು ಅನುಭವಿಸುತ್ತೀರಿ. ನಿಮ್ಮೊಳಗೆ ಈ ಕೆಲಸ ಹೊಸ ಉತ್ಸಾಹ ಹುಟ್ಟುತ್ತೆ. ನಿಮ್ಮ ಆಲೋಚನಾ ಶಕ್ತಿ ತೀಕ್ಷ್ಣವಾಗುತ್ತೆ. ತಿಂಗಳಾದರೂ ತೀರ್ಮಾನಿಸದಿದ್ದ ನಿರ್ಧಾರಗಳನ್ನು ಈಗ ಕ್ಷಣಗಳಲ್ಲಿ ನೀವು ತೆಗೆದುಕೊಳ್ಳುವಿರಿ. ನಿಮ್ಮ ವ್ಯಕ್ತಿತ್ವ ಅಷ್ಟೊಂದು ಆಕರ್ಷಕವಾಗುತ್ತೆ ಎಂದರೆ ಈ ಜನರು ನಿಮ್ಮತ್ತ ಈ ಸೆಳೆಯಲ್ಪಡುವರು. ಈ ಆರೋಗ್ಯ ಲಾಭ ಕೇವಲ ಶಾರೀರಿಕವಾಗಿರದೆ ಮಾನಸಿಕ ಮತ್ತು ಆಧ್ಯಾತ್ಮಿಕವಾಗಿಯೂ ಇರುತ್ತೆ. ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ ಮತ್ತು ಮುಖದಲ್ಲಿ ವಿಭಿನ್ನ ಕಿರಣ ಕಾಣಿಸಿಕೊಳ್ಳುತ್ತೆ. ಆರನೆಯ ನಿಮಗೆ ಶುಭ ದೊಡ್ಡ ವಾರ್ತೆ ಅಂದರೆ ನಿಮ್ಮ ಈ ಪ್ರೇಮ ಸಂಬಂಧಕರು ಮತ್ತು ವಿವಾಹದ ಬಗ್ಗೆ ಅವಿವಾಹಿತರು ಮತ್ತು ಸತ್ಯ ಜೀವನ ಸಂಗಾತಿಯನ್ನು ಹುಡುಕುತ್ತಿರುವವರಿಗೆ ಈ ವಾರದಲ್ಲಿ ಅವರ ಹುಡುಕಾಟ ಮುಗಿಯಬಹುದು.
ಈ ಆರು ಮತ್ತು ಏಳರ ಸುತ್ತಮುತ್ತ ನಿಮಗೆ ಸಂಪೂರ್ಣ ಹೊಂದುವಂತಹ ಸಂಬಂಧ ದೊರೆಯಬಹುದು. ಈ ಸಂಬಂಧ ಕೇವಲ ಈ ಸಂಗಮವಲ್ಲ, ಎರಡು ಕುಟುಂಬಗಳ ಸಂಗಮವಾಗಿರುತ್ತೆ. ಈಗಾಗಲೇ ಪ್ರೇಮ ಸಂಬಂಧದಲ್ಲಿ ಇರುವವರ ಪ್ರೀತಿ ವಿವಾಹವಾಗಿ ಮಾರ್ಪಡುವ ಸಾಧ್ಯತೆ ಕೂಡ ಇದೆ. ಇದುವರೆಗೆ ವಿರೋಧಿಸುತ್ತಿದ್ದ ಕುಟುಂಬದವರು ಈಗ ಒಪ್ಪಿಗೆ ನೀಡುವ ನಿಮ್ಮ ಸಂಗಾತಿ ನಿಮ್ಮ ಈ ಭಾಗ್ಯಶಾಲಿಯಾಗುತ್ತಾರೆ. ಅವರ ಆಗಮನದಿಂದ ನಿಮಗೆ ಈ ಬಿಡುಗಾಯಿಸಿದ ಕೆಲಸಗಳು ಸರಿಯಾಗುತ್ತೆ. ಕಳೆದು ಹೋಗಿದ್ದ ಪ್ರೀತಿಯ ಒಂದು ಭಾವನೆ ಮತ್ತು ಈ ಜೀವದಂತಾಗುತ್ತೆ. ನೀವಿಬ್ಬರು ಒಟ್ಟಿಗೆ ಅದ್ಭುತ ಕ್ಷಣಗಳನ್ನು ಕಳೆಯುವಿರಿ. ಅತಿ ದೊಡ್ಡ ಶುಭವಾರ್ತೆ, ನಿಮ್ಮ ಈ ಗುಪ್ತ ಶತ್ರುಗಳ ನಾಶ. ಈ ಫೆಬ್ರವರಿ ಅಂದರೆ ಈ ಲಾಸ್ಟು ಏಳನೇ ವಾ ಏಳನೇ ತಾರೀಕು ಈ ಕೊನೆಯ ದಿನ ನಿಮ್ಮ ವಿಜಯದ ದಿನವಾಗಿದೆ. ನಿಮ್ಮ ಸುತ್ತಮುತ್ತ ಮುಖದ ಮೇಲೆ ಸಿಹಿಯಾಗಿ ಮಾತನಾಡಿ ಹಿಂದೆ ನಿಮ್ಮ ವಿರುದ್ಧ ಕುತಂತ್ರ ಮಾಡುವ ಹಲವಾರು ಜನ ಇದ್ದಾರೆ. ಈ ವಾರ ಶನಿ ಭಗವಾನರು ಅವರ ಮುಖವಾಡವನ್ನು ತೆಗೆದುಹಾಕುವರು. ನಿಮ್ಮ ಶತ್ರುಗಳು ತಮ್ಮದೇ ಚತುರತೆಯಲ್ಲಿ ಸಿಕ್ಕಿ ಬೀಳುವರು. ಕೋರ್ಟ್ ಕಚೇರಿಯಲ್ಲಿ ಯಾವುದಾದರೂ ಪ್ರಕರಣ ನಡೆಯುತ್ತಿದ್ದರೆ ತೀರ್ಪು ನಿಮ್ಮ ಪರವಾಗುವ ಬಲವಾದ ಸೂಚನೆಗಳಿವೆ. ನಿಮಗೆ ತಗ್ಗಿಸಲು ಪ್ರಯತ್ನಿಸಿದವರು ಲೋಕದ ಮುಂದೆ ತಾವೇ ಅವಮಾನಿತರಾಗುವರು. ಈ ವಿಜಯ ಸತ್ಯದ ವಿಜಯವಾಗುತ್ತೆ. ನಿಮ್ಮ ಸಹನಶೀಲತೆಯ ವಿಜಯವಾಗುತ್ತದೆ. ನೀವು ಗೆಲ್ಲುವಿರಿ, ಏಕೆಂದರೆ ನಕ್ಷತ್ರಗಳು ನಿಮ್ಮ ಕವಚವಾಗಿ ನಿಲ್ಲುತ್ತವೆ. ಈ ಏಳು ದಿನಗಳು ನಿಮ್ಮ ಜೀವನದ ದಿಕ್ಕು ಮತ್ತು ದಶೆ ಎರಡನ್ನೂ ಬದಲಾಯಿಸಬಹುದು. ಆದರೆ ಒಂದು ವಿಷಯ ನೆನಪಿಟ್ಟುಕೊಳ್ಳಿ. ಅನೇಕ ಸಂತೋಷಗಳು ಒಂದೇ ಸಮಯದಲ್ಲಿ ಬಂದಾಗ ಅಹಂಕಾರ ಬರುವ ಸಾಧ್ಯತೆ ಕೂಡ ಇದೆ. ಆದ್ದರಿಂದ ನೀವು ಬಹಳ ಜಾಗೃತವಾಗಿ ಇರಬೇಕು. ಈ ಭಾಗ್ಯದ ಸಮಯ ಇರುವಾಗ ತಲೆಬಾಗಿಯೇ ನಡೆಯಬೇಕು. ಸಂತೋಷ ಪಡೆಯಿರಿ, ಆದರೆ ಜಾಗೃತಿಯನ್ನು ಕಳೆದುಕೊಳ್ಳಬೇಡಿ. ನಿಮ್ಮ ಕಾಲುಗಳು ನೆಲಕ್ಕೆ ಅಂಟಿಸಿಕೊಂಡಿರಿ. ಈ ವಾರ ನಿಮಗೆ ದುಃಖದ ನಂತರ ಸುಖ ಖಂಡಿತ ಬರುತ್ತೆ ಎಂಬ ಅನುಭವವನ್ನು ನೀಡುತ್ತೆ. ಈಗ ಈ ದಿನದ ಪ್ರಕಾರ ಯಾವ ದಿನ ಏನು ಮಾಡಬೇಕು ಎಂಬುದನ್ನು ನೋಡ್ತಾ ಹೋಗೋಣ. ಈ ಫೆಬ್ರವರಿ ಈ ಭಾನುವಾರ ಅಂದರೆ ಸೂರ್ಯದೇವರ ಪೂಜೆಯಿಂದ ವಾರವನ್ನು ಆರಂಭಿಸಿ. ಇದು ಆಡಳಿತಾತ್ಮಕ ಕೆಲಸಗಳಲ್ಲಿ ಯಶಸ್ಸು ನೀಡುತ್ತೆ. ಫೆಬ್ರವರಿ ಎರಡು ಸೋಮವಾರ ಭಗವಾನ್ ಶಿವನ ಅಭಿಷೇಕ ಮಾಡಿ. ಇದು ಧನ ಪ್ರವಾಹವನ್ನು ಹೆಚ್ಚಿಸುತ್ತೆ. ಫೆಬ್ರವರಿ ಮಂಗಳವಾರ ಹನುಮಂತನ ಪಾದಗಳಲ್ಲಿ ತಲೆಬಾಗಿ. ಇದು ಶತ್ರುಗಳು ಮತ್ತು ರೋಗಗಳ ನಾಶಕ್ಕೆ ಸಹಾಯಕವಾಗುತ್ತೆ. ಈ ಸಮಯದಲ್ಲಿ ಕೆಲವು ವಿಷಯಗಳಿಗೆ ವಿಶೇಷ ಗಮನ ಕೊಡಿ. ಯಾವುದೇ ಅನ್ಯ ವ್ಯಕ್ತಿಯ ಮೇಲೆ ತಕ್ಷಣ ನಂಬಿಕೆ ಇಡಬೇಡಿ. ನಿಮ್ಮ ರಹಸ್ಯಗಳನ್ನು ಯಾರಿಗೂ ಹೇಳಬೇಡಿ. ನಿಮ್ಮ ಯಶಸ್ಸು ಮತ್ತು ಶುಭವಾರ್ತೆಯನ್ನು ಅದು ಸಂಪೂರ್ಣವಾಗಿ ಸತ್ಯವಾಗುವ ತನಕ ಗುಪ್ತವಾಗಿರಿಸಿ. ಏಕೆಂದರೆ ಕೆಟ್ಟ ದೃಷ್ಟಿ ಬೀಳಲು ಸಹಾಯ ಮಾಡುತ್ತೆ. ಇಲ್ಲಾಂದರೆ ಸಮಯ ಬೇಕಾಗುವುದಿಲ್ಲ. ಹೆಚ್ಚು ಸಂತೋಷದಲ್ಲಿ ಇರುವಾಗ ಯಾವುದೇ ವಾಗ್ದಾನ ಮಾಡಬೇಡಿ, ಏಕೆಂದರೆ ಅತಿಯಾದ ಸಂತೋಷದಲ್ಲಿ ಮಾಡಿದ ವಾಗ್ದಾನಗಳು ನಂತರ ಭಾರವಾಗುತ್ತೆ. ಕುಂಭರಾಶಿಯ ಸ್ವಾಮಿ ಶನಿದೇವರು ಕರ್ಮಫಲದಾತ. ನಿಮ್ಮ ಹಿಂದಿನ ಈ ಸತ್ಕರ್ಮಗಳ ಫಲವಾಗಿ ಈ ಸುಖವನ್ನು ನೀಡುತ್ತಿದ್ದಾರೆ. ಆದ್ದರಿಂದ ಈ ಸುವರ್ಣ ಕಾಲದಲ್ಲಿ ಒಳ್ಳೆಯ ಕೆಲಸಗಳನ್ನು ಬಿಡಬೇಡಿ. ಬಡವರಿಗೆ ಸಹಾಯ ಮಾಡಿ, ಹಸಿದವರಿಗೆ ಅನ್ನವನ್ನು ನೀಡಿ. ಇದರಿಂದ ನಿಮ್ಮ ರಾಜಯೋಗ ಇನ್ನಷ್ಟು ಬಲವಾಗುತ್ತೆ. ಆದರೆ ಈ ವಾರ ಯಾರಾದರೂ ಮನಸ್ಸಿಗೆ ನೋವು ಮಾಡಿದರೆ ಅಥವಾ ಮೋಸ ಮಾಡಿದರೆ ಶನಿ ಭಗವಾನರು ತಕ್ಷಣ ನ್ಯಾಯ ಮಾಡುವರು. ಆದ್ದರಿಂದ ನಿಮ್ಮ ಉದ್ದೇಶ ಶುದ್ಧವಾಗಿರಲಿ. ಈ ಏಳು ದಿನಗಳು ವಿದೇಶ ಪ್ರಯಾಣ ಕನಸು ಕಾಣುತ್ತಿರುವವರಿಗೂ ವಿಶೇಷ ವೀಸಾ ಅಥವಾ ಕೆಲಸದ ಅನುಮತಿಯಲ್ಲಿ ಇದ್ದ ಅಡ್ಡಿಗಳು ದೂರವಾಗಬಹುದು. ವಿದ್ಯಾರ್ಥಿಗಳಿಗೆ ಇದು ಏಕಾಗ್ರತೆ ಮತ್ತು ಯಶಸ್ಸಿನ ಸಮಯ. ಅವರು ತಮ್ಮ ಶ್ರಮದ ಸಂಪೂರ್ಣ ಫಲವನ್ನು ಪಡೆಯುವರು. ನಿಮ್ಮನ್ನು ಯಾರೋ ಕಾಣದ ಶಕ್ತಿ ಕೈ ಹಿಡಿದು ಮುಂದೆ ಕರೆದು ಹೋಗುತ್ತಿದೆ ಎಂದು ನಿಮಗೆ ಅನಿಸಬಹುದು. ಎಲ್ಲ ಕೆಲಸಗಳಲ್ಲಿ ಈ ಸುಲಭ ಕಾಣಿಸುತ್ತದೆ. ಅಡೆತಡೆಗಳು ತಾನಾಗಿಯೇ ದೂರವಾಗುತ್ತದೆ. ಇದು ನಿಮ್ಮ ಸಾಮರ್ಥ್ಯವನ್ನು ಗುರುತಿಸಿ ನಿಮ್ಮ ಪ್ರತಿಭೆಯನ್ನು ಲೋಕದ ಮುಂದೆ ತರುವ ಸಮಯ. ನಿಮ್ಮೊಳಗೆ ಯಾವ ಕಲೆ ಇದ್ದರೂ ಅದನ್ನು ಹೊರತೆಗೆಯಿರಿ. ಲೋಕ ಅದನ್ನು ಮೆಚ್ಚಲು ಸಿದ್ಧವಿದೆ. ಈ ಗ್ರಹಗಳ ಸ್ಥಿತಿ ಮತ್ತು ನಕ್ಷತ್ರಗಳ ಚಲನೆ ಆಧಾರಿತವಾಗಿದೆ. ಆದರೆ ನಮ್ಮ ಕರ್ಮವು ನಮ್ಮ ಭಾಗ್ಯವನ್ನು ನಿರ್ಮಿಸುತ್ತದೆ. ಕೆಲವು ಭಾಗ್ಯಕ್ಕೆ ಬಿಟ್ಟುಕೊಂಡು ಕುಳಿತುಕೊಳ್ಳಬೇಡಿ. ನೀವು ಒಂದು ಹೆಜ್ಜೆ ಇಟ್ಟರೆ ಭಾಗ್ಯ ನಿಮ್ಮನ್ನು ಹತ್ತು ಹೆಜ್ಜೆ ಮುಂದೆ ಕರೆದು ಹೋಗುತ್ತೆ. ಈ ವಾರವನ್ನು ನಿಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್ ಎಂದು ಭಾವಿಸಿ ನಕಾರಾತ್ಮಕ ಆಲೋಚನೆಗಳನ್ನು ಸಂಪೂರ್ಣವಾಗಿ ಮನಸ್ಸಿನಿಂದ ತೆಗೆದುಹಾಕಿ. ಮತ್ತು ಕುಟುಂಬವು ಸದಾ ನಿಮ್ಮ ಸುಖಕರ ಭವಿಷ್ಯವನ್ನು ಬಯಸುತ್ತೆ. ಪ್ರತಿಯೊಬ್ಬ ಕುಂಭರಾಶಿಯ ವ್ಯಕ್ತಿಯು ಜೀವನದ ಉನ್ನತ ಶಿಖರವನ್ನು ತಲುಪಲಿ ಎಂಬುದು ನಮ್ಮ ಆಶಯ. ದಾರಿ ದಾರಿದ್ರ್ಯ, ರೋಗ ಮತ್ತು ಕಷ್ಟಗಳೆಲ್ಲ ಅಳಿದು ಹೋಗಲಿ. ಈ ವಾರ ಅದಕ್ಕೆ ಒಂದು ದೊಡ್ಡ ಹೆಜ್ಜೆ. ನಂಬಿಕೆ ಇಡಿ ಮತ್ತು ಸದಾ ಧನಾತ್ಮಕವಾಗಿರಿ. ನಿರಾಶೆಯಿಂದ ಕುಳಿತಿರುವ ಎಲ್ಲ ಸಹೋದರ ಸಹೋದರಿಯರಿಗಾಗಿ ಎಚ್ಚರಿಕೆಯಾಗಿ ಪ್ರಭಾವಿತವಾಗಿದೆ. ಸೂರ್ಯನ ಕಿರಣಗಳು ನಿಮ್ಮ ಬಾಗಿಲಿಗೆ ತಟ್ಟುತ್ತಿವೆ. ಕಿಟಕಿ ಬಾಗಿಲುಗಳನ್ನು ತೆರೆದು ಈ ಸಂತೋಷದ ವಸಂತವನ್ನು ಒಳಗೆ ಬಿಡಿ. ಅತಿಯಾದ ಸಂತೋಷದಿಂದ ನಿಮ್ಮ ಆರೋಗ್ಯ ಹಾಳಾಗದಂತೆ ಗಮನವನ್ನು ಕೊಡಿ. ಸಂತೋಷವನ್ನು ಸಂಭಾಳಿಸುವುದು ಒಂದು ಕಲೆ. ನಿಮ್ಮ ಕುಟುಂಬದ ಜೊತೆ ಈ ಸಂತೋಷವನ್ನು ಹಂಚಿಕೊಳ್ಳಿ, ಏಕೆಂದರೆ ಹಂಚಿಕೊಂಡ ಸಂತೋಷ ಹೆಚ್ಚುತ್ತೆ. ಸಮಯ ಎಂದಿಗೂ ಒಂದೇ ಸಮಯವನ್ನು ಕೆಟ್ಟ ಕಾಲ ಕಳೆದಿದೆ ನಿಮಗೆ. ಈ ಉಪಯುಕ್ತ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.